Pavagada ತಾಲೂಕಿನ ಕಿಲಾರಹಳ್ಳಿ ಮತ್ತು ತಿರುಮಣಿ ಪೊಲೀಸ್ ಠಾಣಾ ವ್ಯಾಪ್ತಿಯ ತಿರುಮಣಿ ಗ್ರಾಮದಲ್ಲಿ ಕಳ್ಳತನ ಆಗಿದೆ. ಒಟ್ಟು ಎರಡು ಕಳ್ಳತನ ಪ್ರಕರಣಗಳು ಜರುಗಿದ್ದು, ಇದರಿಂದ ಪಾವಗಡ ತಾಲೂಕಿನ ಜನತೆ ಬೆಚ್ಚಿ ಬಿದ್ದಿಲ್ಲ. ಇದು ಕಾಮನ್ ಆಗಿದೆ. ಪಾವಗಡ ತಾಲೂಕಿನಲ್ಲಿ ಕಳ್ಳತನ ಪ್ರಕರಣಗಳು ನಡೆಯುವುದು ಈಗ ಒಂದು ರೀತಿಯಾಗಿ ಕಾಮನ್ ಆಗಿದೆ. ಪಾವಗಡ ತಾಲೂಕಿನ ಕಿಲಾರಹಳ್ಳಿ ಗ್ರಾಮದಲ್ಲಿ ರಿವೈಂಡಿಂಗ್ ಕಳ್ಳತನದಲ್ಲಿ ಕಳ್ಳತನ ಆಗಿದೆ. ಬ್ಯಾಡನೂರಿನ ಚಂದ್ರಶೇಖರ್ ಚಾರಿಯವರು ಸುಮಾರು 15 ವರ್ಷಗಳಿಂದ ಈ ಒಂದು ಕಿಲಾರಹಳ್ಳಿ ಗ್ರಾಮದಲ್ಲಿ ಅಂಗಡಿಯನ್ನು ಇಟ್ಟುಕೊಂಡು ಜೀವನ ಸಾಗಿಸುತ್ತಿದ್ದರು. ಆದರೆ ಮೊನ್ನೆ ಈ ಒಂದು ಅಂಗಡಿಯಲ್ಲಿ ಐದು ಮೋಟಾರುಗಳು, ಐದು ಬಾಕ್ಸ್ ಕಾಪರ್ ವೈರ್ ಹಾಗೂ ಇತರೆ ಬೆಲೆ ಬಾಳುವ ಬಿಡಿ ಭಾಗಗಳನ್ನು ಕಳುವು ಮಾಡಿಕೊಂಡು ಪರಾರಿಯಾಗಿದ್ದಾರೆ. ಒಟ್ಟು 3 ಲಕ್ಷ ರೂಪಾಯಿಗಳು ನಷ್ಟ ಆಗಿದೆ ಎಂದು ಮಾಲೀಕ ಚಂದ್ರಶೇಖರಚಾರಿ ಅಲವತ್ತುಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ಪಾವಗಡ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಪಾವಗಡ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ನಮ್ಮ ಅಂಗಡಿ ಕಳವಾಗಿ ಆಗಿದೆ. ಸುಮಾರು ಒಂದು ಐದು ಬಾಕ್ಸ್ ವೈರು, ಹೊಸ ವೈರು, ವೈಂಡಿಂಗ್, ರಿವೈಂಡಿಂಗ್ ಹೊಸ ವೈರು, ನಾಲ್ಕು ಹೊಸ ಮೋಟ್ರು, ಒಂದು ಹೊಸ ಮೋಟ್ರು, ಮೂರು ಹಳೆ ಮೋಟ್ರು ರಿಪೇರಿ ಮಾಡಿರೋದು ಕಳವಾಗಿರ್ತದೆ. ಸೋಮವಾರ ಬೆಳಗಿನ ಜಾವ, ಅಂದರೆ ಸರಿ ಸುಮಾರು ಒಂದು 3, 3:30 ಟೈಮಲ್ಲಿ ಕಳ್ಳತನ ಆಗಿರ್ತದೆ. ಹಿಂಗಾಗಿ ಒಂದು ಪೊಲೀಸ್ ಇಲಾಖೆಯಿಂದ ಒಂದು ಕಾನೂನು ಕ್ರಮ ಕೈಗೊಳ್ಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇಲಾಖೆಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವರು ಒಂದು ಮಹಜರಿಗೆ ಬಂದಿದ್ರು. ಅವರು ಆಯ್ತು ನೋಡೋಣ, ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಸುಮಾರು ಮೌಲ್ಯ ಬಂದು ಒಂದು 3 ಲಕ್ಷ ರೂಪಾಯಿ ಮೌಲ್ಯ ವಸ್ತುಗಳು ಕಳವಾಗಿದ್ದಾವೆ. ಸೊ, ಅದು ಒಂದು ಇದು ಇಲ್ಲ ಸರ್, ಮೊದಲು 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಈ ಥರ ಅನುಭವ ಎಂದೂ ಆಗಿಲ್ಲ. ಇದು ಫಸ್ಟ್ ಟೈಮು.
ತಿರುಮಣಿ ಗ್ರಾಮದಲ್ಲಿ ಬೆಳ್ಳಂಬೆಳಗ್ಗೆ ಚಿನ್ನ ಮತ್ತು ಹಣವನ್ನು ದೋಚಿದ ಘಟನೆ ತಿರುಮಣಿ ಗ್ರಾಮದಲ್ಲಿ ಜರುಗಿದೆ. ತಿರುಮಣಿಯ ಪೊಲೀಸ್ ಠಾಣೆ ಸಮೀಪದಲ್ಲಿ ಒಂದು ಕಳ್ಳತನ ಜರುಗಿದ್ದು, ತಿರುಮಣಿಯ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ತಿರುಮಣಿ ಗ್ರಾಮದ ವೆಂಕಟೇಶ್ ಕೆವಿ ಎನ್ನುವರು ತನ್ನ ಪುತ್ರನ ವಿವಾಹ ಸಂಬಂಧ ಆಹ್ವಾನ ಪತ್ರಿಕೆಯನ್ನು ನೀಡಲು ನೆಂಟರ ಊರಿಗೆ ತೆರಳಿದ್ದು, ಪತ್ನಿಯವರು 9 ಗಂಟೆಗೆ ಯಾವುದೋ ಕೆಲಸ ನಿಮಿತ್ತ ಬೀಗ ಹಾಕಿಕೊಂಡು ಹೋಗಿದ್ದು, ನಂತರ ಬಂದು ನೋಡಿದಾಗ ಬೀಗ ಒಡೆದಿದ್ದು, ಒಳಗಡೆ ಕಳ್ಳತನ ಆಗಿರುವ ವಿಷಯ ಬಯಲಾಗಿದೆ.
2,58,000 ನಗದು ಮತ್ತು 60 ಗ್ರಾಂ ಚಿನ್ನಾಭರಣವನ್ನು ದೋಚಿ ಪರಾರಿಯಾಗಿದ್ದಾರೆ. ಮದುವೆಗೆಂದು ಕೂಡಿಟ್ಟ ಹಣ ಮತ್ತು ಚಿನ್ನ ಈಗ ಕಳ್ಳರ ಪಾಲಾಗಿದ್ದು, ಈ ಒಂದು ಕುಟುಂಬಕ್ಕೆ ದಿಕ್ಕು ತೋಚದಂತಾಗಿದೆ. ಏನೇ ಆಗಲಿ, ತಿರುಮಣಿಯ ಪೊಲೀಸ್ ಠಾಣಾ ಸಮೀಪವೇ ಈ ಒಂದು ಕಳ್ಳತನವಾಗಿದ್ದು ಸೋಜಿಗದ ಸಂಗತಿಯಾಗಿದೆ. ಸ್ಥಳಕ್ಕೆ ತುಮಕೂರಿನ ಬೆರಳಚ್ಚು ಮತ್ತು ಶ್ವಾನದಳ ತಂಡ ಭೇಟಿ ನೀಡಿ ಪರಿಶೀಲಿಸಿದ್ದು, ತಿರುಮಣಿಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಇದೇ ಬರುವ ಭಾನುವಾರ ತನ್ನ ಪುತ್ರನ ವಿವಾಹ ಆಂಧ್ರದಲ್ಲಿ ನಡೆಯಲಿದ್ದು, ವಿವಾಹಕ್ಕಾಗಿ ಕೂಡಿಟ್ಟ ಹಣ ಮತ್ತು ಚಿನ್ನಾಭರಣ ಕಳ್ಳರ ಪಾಲಾಗಿದ್ದು, ಈಗ ಈ ಒಂದು ಕುಟುಂಬಕ್ಕೆ ಆಕಾಶವೇ ಕಳಚಿ ಬಿದ್ದಂತಾಗಿದೆ. ಪಾವಗಡ ಪಟ್ಟಣದ ಟೋಲ್ಗೇಟ್ ಬಳಿ ನಿರ್ಮಾಣವಾಗಿರುವ ನೂತನ ನಂದಿನಿ ಪಾರ್ಲರ್ನಲ್ಲಿ ಶಾಸಕರು ಮತ್ತು ತುಮುಲ್ ಅಧ್ಯಕ್ಷರಾದಂಥ ಎಚ್.ವಿ. ವೆಂಕಟೇಶ್ ಮತ್ತು ಮಾಜಿ ಸಚಿವರಾದ ವೆಂಕಟರಮಣಪ್ಪ ಅವರ ಭಾವಚಿತ್ರ ಹಾಕಿರುವುದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಜೆಡಿಎಸ್ ಮುಖಂಡರುಗಳು ಮಂಗಳವಾರ ಗಲಾಟೆ ಮಾಡಿದ್ದರು. ಈ ವಿಚಾರವಾಗಿ ನಂದಿನಿ ಪಾರ್ಲರ್ನ ಮಾಲೀಕರಾದ ಶ್ರೀರಾಮಪ್ಪ ಎನ್ನುವರು ಪಾವಗಡ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದಾರೆ. ಈ ಒಂದು ದೂರಿನ ಅನ್ವಯ ಈಗ ಜೆಡಿಎಸ್ನ ಇಬ್ಬರು ಮುಖಂಡರ ಮೇಲೆ ಅಟ್ರಾಸಿಟಿ ಕೇಸು ಪ್ರಕರಣ ದಾಖಲಾಗಿದೆ ಎಂದು ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ಇನ್ನು ಇಬ್ಬರು ಜೆಡಿಎಸ್ ಮುಖಂಡರ ಮೇಲೆ ಅಟ್ರಾಸಿಟಿ ಕೇಸು ಪ್ರಕರಣ ದಾಖಲಾಗಿದ್ದ ಹಿನ್ನೆಲೆಯಲ್ಲಿ ಮಧುಗಿರಿ ಡಿವೈಎಸ್ಪಿ ಮಂಜುನಾಥ್ ಅವರು ಸ್ಥಳ ತನಿಖೆ ಮಹಜರು ಮಾಡಲು ಇಂದು ಸಂಜೆ ಈ ಒಂದು ಟೋಲ್ಗೇಟ್ ಬಳಿ ಇರುವ ನಂದಿನಿ ಪಾರ್ಲರ್ಗೆ ಭೇಟಿ ನೀಡಿ ಸ್ಥಳ ಮಹಜರು ನಡೆಸಿದ್ದಾರೆ. ಈ ವೇಳೆ ಪಾವಗಡ ಪೊಲೀಸ್ ಠಾಣಾ ಸಿಪಿಐ ಸುರೇಶ್ ಮತ್ತು ಕ್ರೈಮ್ ಸಬ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಹಾಜರಿದ್ದರು. ಇದೇ ವೇಳೆ ನಂದಿನಿ ಪಾರ್ಲರ್ನ ಮಾಲೀಕರಾದ ಶ್ರೀರಾಮ್ ಅವರ ಹೇಳಿಕೆಯನ್ನು ಸಹ ಪಡೆದುಕೊಂಡಿದ್ದಾರೆ ಎನ್ನಲಾಗಿದೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಾಗಿ ನಮ್ಮ ಚಾನೆಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.